ಪಾರಿವಾಳ ಬೇಟೆಯಾಡಲು ಹೋದನು.
ಕಾಡಿನಲ್ಲಿ ಪಾರಿವಾಳ.
ಕಾಳುಗಳನ್ನು ಹುಡುಕಿಕೊಂಡು.
ಪಾರಿವಾಳ ಮತ್ತು ಬೇಟೆಗಾರ.
ಒಂದೇ ಕ್ಲಾಸ್.
ದಿನವಿಡೀ ಕಾಡಿಗೆ ಹೊರಟು ಹೋದನು. ದಿನವಿಡೀ ಅಲ್ಲೇ ಕೂತು ಸಂಜೆಗೆ ಮನೆಗೆ ಬರುವಾಗ ನರಿಯೊಂದು ಕಾಣಿಸಿತು. ಆವಾಗ ಗಬಗಬನೆ ಓಡಿ ಅದರ ಬಾಲವನ್ನು ಹಿಡಿದುಕೊಂಡು
ಧ್ವನಿನೂ ಬರ್ಬೇಕು ಸ್ವಲ್ಪ.
ಪ್ರೀತಿಯಿಂದ ನರಿಗೆ ಮಾತಾಡಿಸಿದ.
ಹುಡುಗರನ್ನೆಲ್ಲ ತಗೋ.
ನರಿಯಣ್ಣ, ನೀನು ಬದುಕುವ ಆಸೆ ಇದ್ದರೆ ನನಗೆ ನಿನ್ನ ಚರ್ಮ ನನಗೆ ಸುಲಿದು ಕೊಡು, ಅಂದರೆ ನಾನು ನಿನ್ನನ್ನು ಬಿಟ್ಟು ಬಿಡುತ್ತೇನೆ. ಆವಾಗ ನರಿ ಕಕ್ಕಾಪಾಲಾಗಿ ಆಯಿತು. ಆವಾಗ ನರಿಯು ಒಂದು ಉಪಾಯ ಮಾಡಿತು. ನೀನು ನನ್ನ ಬಾಲವನ್ನು ಬಿಡು, ಅಂದರೆ ನನ್ನ ಬಾಲದಿಂದ ಸುಲಿಯಲು ಸಾಧ್ಯವಾಗುತ್ತದೆ ಎಂದು ಹೇಳಿತು. ಆವಾಗ ಬ್ಲೀಚಿಂಗ್ ಅದರ ಮಾತು ಕೇಳಿ ಅದರ ಬಾಲವನ್ನು ಬಿಟ್ಟನು. ಆವಾಗ ಅದು ಕಕ್ಕಪಾಲಾಗಿ ಓಡಿತು.
ಕಾಬಿ.
ದಿಕ್ಕಾಪಾಲಾಗಿ ಹೋಯಿತು. ಇದರ ನೀತಿ ಏನೆಂದರೆ ಅಪಾಯದಿಂದ ಉಪಾಯ ಮಾಡಿ ಪಾರಾಗಬೇಕು.
ಅಪಾಯ ಬಂದಾಗ. ಜೋರು ಹೇಳು, ಅಪಾಯ ಬಂದಾಗ.
ಅಪಾಯ ಬಂದಾಗ ಉಪಾಯ ಮಾಡಿ ಪಾರಾಗಬೇಕು.
ಯೋಗವನ್ನ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯೋಗದ ಒಂದು ಮಂತ್ರವನ್ನ ಹೇಳಬೇಕು. ಹೇಳೋಣ ಇಲ್ಲ? ಸೀದಾ ಕುತ್ಕೊಂಡ್ರೆ ಎಲ್ಲರೂ, ಬೆನ್ ಸೀದಾ ಇರಲಿ. ವಿಡಿಯೋ ಮಾಡಪ್ಪ. ಹಂಗೆ ಯಾಕೆ ಬರ್ತಾನ?
ಬರಲ್ಲ, ಬರಲ್ಲ ಅರ್ಚ. ಕಟ್ ಮಾಡಿ ವಿಡಿಯೋ.
ಕಟ್ ಮಾಡು.
ಮಕ್ಕಳೇ, ಇವತ್ತು ನಮ್ಮ ಶಾಲೆಯಲ್ಲಿ ಮೀನಾ ತಂಡದ ಅಡಿಯಲ್ಲಿ ನಾವು ಹದಿಹರೆಯದ ಹೆಣ್ಣು ಮಕ್ಕಳ ಮಾನಸಿಕ ಮತ್ತು ದೈಹಿಕ ಬದಲಾವಣೆಗಳ ಕುರಿತಾಗಿ ನಿಮಗೊಂದಿಷ್ಟು ಮಾಹಿತಿಯನ್ನ ಕೊಡ್ಬೇಕಂತ ಹೇಳಿ ಬಂದಿದ್ದೀವಿ. ಈಗ ನೀವು 7 ಮತ್ತು 8ನೇ ತರಗತಿ ವಿದ್ಯಾರ್ಥಿನಿಯರು. ಈ ಸಮಯದಲ್ಲಿ ನಿಮ್ಮ ದೇಹದಲ್ಲಿ ಕೆಲವೊಂದು ಬದಲಾವಣೆಗಳಾಗಕ್ಕೆ ಶುರುವಾಗ್ತವೆ. ಇಷ್ಟು ದಿನ ಇದ್ದಂಗೆ ನೀವಿರಲ್ಲ. ಇಷ್ಟು ದಿನ ಆಟ ಆಡ್ತಾ ಇದ್ರಿ, ಕುಣಿದಾಡ್ತಾ ಇದ್ರಿ, ಇನ್ನು ಮುಂದೆನೂ ಮಾಡ್ಬೋದು, ಅದೇನು ಯಾವುದಕ್ಕೂ ನಿರ್ಬಂಧ ಇಲ್ಲ. ಆದ್ರೆ ನಮ್ಮ ದೇಹದಲ್ಲಿ ಕೆಲವೊಂದು ಬದಲಾವಣೆಗಳಾಗಕ್ಕೆ ಶುರು ಆಗ್ತವೆ. ಮೊದಲಿಗೆ ನಮ್ಮಲ್ಲಿ ಒಂದಿಷ್ಟು ಮುಖದಲ್ಲಿ ಗುಳ್ಳೆಗಳಾಗಕ್ಕೆ ಶುರು ಆಗ್ತವೆ, ಅದಕ್ಕೆ ಮೊಡವೆಗಳು ಅಂತ ಹೇಳಿ ಕರಿತೀವಿ. ಮೊಡವೆಗಳಾಗಕ್ಕೆ ಶುರು ಆಗ್ತವೆ. ಆಮೇಲೆ ನಮ್ಮ ಎದೆ ಭಾಗದಲ್ಲಿ ಬದಲಾವಣೆ ಆಗುತ್ತೆ, ಸ್ವಲ್ಪ ಉಬ್ಬು ತಗ್ಗುಗಳು ಶುರು ಆಗ್ತವೆ. ಆಮೇಲೆ ನಮ್ಮ ಕಂಕಳಲ್ಲಿ, ಜನನೇಂದ್ರಿಯ ಭಾಗದಲ್ಲೆಲ್ಲ ಕೂದಲು ಬೆಳೆಯಕ್ಕೆ ಶುರು ಆಗ್ತವೆ. ಅದ್ರ ನಂತರ ಸ್ವಲ್ಪ ದಿನದಲ್ಲಿ ನೀವೇನಾಗೋದು, ನಿಮ್ಮ ಮನೆಯೊಳಗೆಲ್ಲ ಹೇಳ್ತಾರ, ಮೈ ನೆರೆಯೋದು ಅಂತಾರ, ದೊಡ್ಡವರಾಗೋದು ಅಂತ ಹೇಳ್ತಾರ, ಮ್ಯಾಚೂರ್ಡ್ ಆಗೋದು ಅಂತ ಹೇಳ್ತೀವಿ. ಇದು ಎಲ್ಲವುದು ಬದಲಾವಣೆಗಳು ನಮ್ಮ ಹೆಣ್ಣು ಮಕ್ಕಳಲ್ಲಿ ಪ್ರಕೃತಿ ಸಹಜವಾಗಿ ಆಗುವಂತದ್ದೇ ಅದು. ಅದಕ್ಕೆ ಯಾರು ಹೆದರ್ಕೊಳ್ಬೇಕಾಗಿಲ್ಲ. ನನಗೆ ಹಿಂಗ ಆಗ್ಬಿಡ್ತಲ್ಲಪ್ಪ ಅಂತ ಹತ್ಕೊಂತ ಕೊಡ್ಬಾರ್ದು. ಕೆಲವೊಬ್ರು ಹೇಳ್ತಿರ್ತಾರ, ಟೀಚರ್ ಅಕ್ಕಿ ದೊಡ್ಡಕ್ಕೆ ಆಗ್ಯಾಳ್ರಿ, ಹತ್ಕೊಂತ ಕುಂತ್ಬಿಟ್ಟಾಳ ಟೀಚರ್, ಅಕ್ಕಿ ಎಷ್ಟು ಹೇಳಿದ್ರು ಕೇಳವಳ್ಳು ಅಂತ ಬಂದು ಹೇಳ್ತಿರ್ತೀರಿ ನೀವು. ಅಳೋ ಅವಶ್ಯಕತೆ ಇಲ್ಲ. ಎಲ್ಲರಿಗೂ, ಎಲ್ಲಾ ಹೆಣ್ಮಕ್ಳು ಕೂಡ ಬದಲಾವಣೆ ಆಗ್ಲೇಬೇಕು ಪ್ರಕೃತಿ ಸಹಜವಾಗಿ. ಗಂಡು ಮಕ್ಕಳಿಗೆ ಇರ್ಲಾರ್ದಂತ ವರ ನಮಗದು. ಯಾಕಂದ್ರೆ ಸಂತಾನೋತ್ಪತ್ತಿ ಕ್ರಿಯೆ ಹೆಣ್ಣು ಮಾತ್ರ ಮಾಡೋಕ್ ಸಾಧ್ಯ, ಗಂಡು ಮಾಡಕ್ಕೆ ಸಾಧ್ಯ ಇಲ್ಲ. ಆ ಸಂತಾನೋತ್ಪತ್ತಿ ಕ್ರಿಯೆಯ ಮೊದಲನೇ ಭಾಗನೇ ಇದು ದೊಡ್ಡವರಾಗೋದು, ಮ್ಯಾಚೂರ್ಡ್ ಆಗೋದು ಅಂತ ಹೇಳ್ತೀವಿ. ಅದು ಆದ ನಂತರ ಪ್ರತಿ ತಿಂಗಳು ಮುಟ್ಟಾಗೋದು ಅಂತ ಹೇಳ್ತಾರೆ. ನೀವೇನಂತೀರಿ, ಡೇಟ್ ಬರುತ್ತೆ ಅಂತ ಹೇಳ್ತೀರಿ. ಡೇಟ್ ಬರೋದು, ಮುಟ್ಟಾಗೋದು, ಅದೆಲ್ಲ ಸಹಜವಾದ ಕ್ರಿಯೆ. ಒಂದ್ ವೇಳೆ ಆಗದೇ ಇದ್ರೆ ಅದು ಅಸಹಜ. ಪ್ರತಿ ತಿಂಗಳು ನಾವು ಹೆಣ್ಮಕ್ಳು ಮುಟ್ಟಾಗಿದ್ದೀವಿ ಅಂತಂದ್ರೆ ನಾವು ಆರೋಗ್ಯವಾಗಿದ್ದೀವಿ ಅನ್ನೋದು ಲಕ್ಷಣ ಅದು. ಹಂಗಾಗಿಲ್ಲ ಅಂತಂದ್ರೆ ಇವ್ರಿಗೆ ಅನಾರೋಗ್ಯ ಇದೆ, ದೇಹದಲ್ಲಿ ಏನೋ ಸಮಸ್ಯೆ ಇದೆ ಅಂತ ಹೇಳಿ ಆಗುತ್ತೆ. ಆ ರೀತಿ ಮುಟ್ಟಾಗ್ಬೇಕಾದಾಗ ನಮಗೇನಾಗುತ್ತೆ, ಮನಸ್ಸಿನಲ್ಲೆಲ್ಲ ಒಂಥರ ಸಿಟ್ಟು ಸಿಟ್ಟು ಬರೋದು, ಯಾರ ಜೊತೆಗೆ ಜಗಳ ಆಡ್ಲಪ್ಪ, ಯಾರಾದ್ರೂ ಅಪ್ಪ ಅಥವಾ ಅಮ್ಮ ಏನಾನ ಕೆಲಸ ಹೇಳ್ಬಿಟ್ರೆ ಯಾಕನ ಕೆಲಸ ಹೇಳ್ತಾರೇನೋ, ನನಗೆ ಕೈ ನೋಯಕತ್ತವ, ಕಾಲು ನೋಯುತ್ತೆ, ಸೊಂಟ ಹೊಡೆಯುತ್ತೆ, ಸೊಂಟ ಎಲ್ಲ ನೋವಾಗಕ್ ಶುರು ಆಗುತ್ತೆ, ಕಾಲು ನೋವಾಗಕ್ ಶುರು ಆಗ್ತಾವ. ಹಿಂಗೆಲ್ಲ ಆದಾಗ ಮನ್ಯಾಗ ಕೆಲಸ ಹೇಳ್ಬಿಟ್ರೆ ಏನಾಗುತ್ತೆ, ಸಿಟ್ಟು ಬರೋದು, ನನಗೆ ಸಾಕಾಗೈತೆ, ನೀವ್ ಏನ್ ಕೆಲಸ ಹೇಳ್ತೀರಿ ಅಂತ ಬೈತಿರ್ತೀರಿ. ಮನ್ಯಾಗ ಜಗಳ ಆಡ್ಬೇಕು ಅನ್ಸಿರುತ್ತೆ. ಅಣ್ಣ ತಮ್ಮ ಏನಾದ್ರೂ ಬಂದ್ ಸ್ವಲ್ಪ ಮಾತಾಡಿದ್ರೆ ಸಾಕು, ಅವ್ರನ್ನ ಬಡ್ಕೋಬೇಕು ಅನಿಸ್ತಿರುತ್ತೆ. ಇದೆಲ್ಲವೂ ಹಾರ್ಮೋನ್ ಏರುಪೇರು ಆಗ್ತಾ ಇರುತ್ತೆ. ಯಾವಾಗ ಆ ಮುಟ್ಟಾಗುವಂತಹ ಪ್ರಕ್ರಿಯೆ ನಡೀತಾ ಇರುತ್ತೆ ದೇಹದಲ್ಲಿ, ಅವಾಗ ಅವೆಲ್ಲ ಆಗ್ತವೆ. ಕೆಲವೊಬ್ರಿಗೆ ಜಾಸ್ತಿ ರಕ್ತಸ್ರಾವ ಆಗುತ್ತೆ, ಜಾಸ್ತಿ ಬ್ಲೀಡಿಂಗ್ ಆಗ್ತದೆ ಕೆಲವೊಬ್ರಿಗೆ, ಕೆಲವೊಬ್ರಿಗೆ ಸ್ವಲ್ಪ ಆಗುತ್ತೆ. ಅದು ಅವ್ರವ್ರ ದೇಹ ಪ್ರಕೃತಿ ಮೇಲೆ ಡಿಪೆಂಡ್ ಆಗಿರುತ್ತೆ, ಯಾವುದಕ್ಕೂ ಹೆದರಬಾರ್ದು. ಆದ್ರೆ 3 ದಿನ 5 ದಿನಕ್ಕಿಂತ ಜಾಸ್ತಿಯಾಗಿ ಬ್ಲೀಡಿಂಗ್ ಆಗ್ತಾ ಇತ್ತು ಅಂದ್ರೆ ಅದೇನ್ ಮಾಮೂಲು ಅಂತ ನಾವು ಮನೇಲಿ ಕೂಡಬಾರ್ದು, ತಕ್ಷಣ ಡಾಕ್ಟರ್ ಹತ್ರ ಹೋಗ್ಬೇಕು. ಅದಕ್ಕೇನ್ ಸಮಸ್ಯೆ ಇದೆ ಅಂತ ಹೇಳಿ ಡಾಕ್ಟ್ರು ಟ್ರೀಟ್ಮೆಂಟ್ ಕೊಡ್ತಾರೆ. ಆ ರೀತಿ ರಕ್ತಸ್ರಾವ ಆಗುತ್ತೆ ಅಂತಂದ್ರೆ ಮೊದಲೆಲ್ಲ ಏನ್ ಮಾಡ್ತಿದ್ರು, ಮನ್ಯಾಗ ಅಮ್ಮನವರು ಬಟ್ಟೆಯನ್ನು ಹಾಕೊಳ್ರಿ ಅಂತ ಹೇಳ್ತಿದ್ರು. ಈಗ ಆ ಕಾಲ ಹೋಗಿದೆ, ಬಟ್ಟೆಯನ್ನ ಹಾಕೊಂಡು ಶಾಲೆಗೆ ಬರೋಕೆ ಆಗಲ್ಲ. ಜಾಸ್ತಿ ರಕ್ತಸ್ರಾವ ಆಗ್ಬೇಕಾದಾಗ ಅದೇನಾಗುತ್ತೆ, ಮೇಲೆಲ್ಲ ಹರಡ್ಬಿಡುತ್ತೆ. ಅದಕ್ಕಾಗಿ ಶಾಲೆಯಲ್ಲಿ ಒಂದು ಹೊಸ ಅದ್ಭುತವಾದ ಯೋಜನೆಯನ್ನ ನಮ್ಮ ಮಕ್ಕಳಿಗೆ ಆ ಶುಚಿ ಪ್ಯಾಡನ್ನ ವಿಸ್ಪರು, ಆಮೇಲೆ ultra choice, Whisper ultra choice ಅಂತ ಬರುತ್ತೆ, ಅವೆಲ್ಲವನ್ನ ದುಡ್ಡು ಕೊಟ್ಟು ತಗೊಳಕ್ ಆಗಲ್ಲ ನಮ್ಮ ಶಾಲೆ ಮಕ್ಕಳು, ಬಡ ಮಕ್ಕಳು ಅಂತ ಹೇಳಿ ಸರ್ಕಾರದ ವತಿಯಿಂದ ಏನ್ ಮಾಡ್ತಾರ, ಶುಚಿ ಅಂತ ಹೇಳಿ ಪ್ಯಾಡ್ಗಳನ್ನ ಕೊಡ್ತಾರೆ. ಪ್ರತಿ ಶಾಲೆಯಲ್ಲಿ ಪ್ರತಿ ನಿಮಗೆ ಹಂಚ್ತೀವಿ ನಾವು. ಅವುಗಳನ್ನ ನೀವು ಪ್ರತಿ ಮುಟ್ಟಾದಾಗ ಒಮ್ಮೆ ಬಳಸ್ಬೇಕು. ಅದನ್ನ ಯಾವ ರೀತಿ ಬಳಸ್ಬೇಕು ಅನ್ನೋದು ಅಮ್ಮ ಹೇಳ್ಕೊಡ್ತಾಳ ನಿಮಗೆ, ಮತ್ತೆ ನಾವು ಕೂಡ ಹೇಳ್ಕೊಡ್ತೀವಿ. ಅದನ್ನ ಕ್ರಮಬದ್ಧವಾಗಿ ಅವನ್ನ ಬಳಸ್ಬೇಕು. ಬಳಸಿದ ಮೇಲೆ ಎಲ್ಲಿ ಬಂತಲ್ಲಿ ಬಿಸಾಕ್ಬಾರ್ದು, ಎಲ್ಲಿ ಬಂತಲ್ಲಿ ಬಿಸಾಕ್ಬಾರ್ದು. ಶುಚಿ ಬಳಸಿದೀವಪ್ಪ, ಬಳಸಿದ ಗಲೀಜ್ ಇರತ್ತೆ, ಅದು ನಮಗೆ ಮುಟ್ಕೊಳಕ್ಕೆ ಅಸಹ್ಯ ಆಗ್ತಿರುತ್ತೆ. ಅಂತದ್ರಲ್ಲಿ ನಾವು ರೋಡಲ್ಲಿ ಬಿಸಾಕಿದ್ವಿ ಅಂದ್ರೆ ನಾಯಿಗಳು ಎಳೆದಾಡ್ತಾವ, ಹಂದಿಗಳು ಎಳೆದಾಡ್ತಾವ, ಅದ್ರ ಮೇಲೆ ಇನ್ನೊಬ್ರು ಯಾರೋ ಕಾಲಿಟ್ಟು ಹೋಗ್ತಾರೆ. ಹಿಂಗೆಲ್ಲ ಆಗ್ಬಾರ್ದು. ಅದನ್ನೇನ್ ಮಾಡ್ಬೇಕು, ಒಂದು ಕಡೆ ತೆಗೆದು ತೋಡಿ ಮುಚ್ಚಬೇಕು, ಅಥವಾ ಒಂದು ಸ್ವಲ್ಪ ಪೇಪರ್ ಅವನ್ನೆಲ್ಲ ಹಾಕಿ ಸುಟ್ಟು ಬಿಡ್ಬೇಕು. ಆ ರೀತಿ ಅದನ್ನ ಬರ್ನ್ ಮಾಡ್ಬೇಕು. ಕೆಲವೊಂದು ಶಾಲೆಯಲ್ಲಿ ಅದಕ್ಕೆ ಬರ್ನಿಂಗ್ ಮಿಷಿನೇ ಕೊಟ್ಟಿದ್ದಾರೆ, ಕೆಲವೊಂದು ಕಡೆ ಅದು ಇದ್ರೂ ಕೂಡ ಕೆಲಸ ಮಾಡಲ್ಲ. ಅದನ್ನ ನಾವು ನೆಚ್ಕೊಳೋದ್ ಬೇಡ. ನಾವೇನ್ ಮಾಡ್ಬೇಕು, ಬಳಸ್ಬೇಕು. ಬಳಸಿದ್ಮೇಲೆ ಅದನ್ನ ಸುಡ್ಬೇಕು. ಅದನ್ನ ಸರಿಯಾದ ರೀತಿಯಲ್ಲಿ ವಿಲೇವಾರಿ ಮಾಡ್ಬೇಕು. ಅದು ಯಾವ್ದು ಆಗಲ್ಲಪ್ಪ ಅಂತಂದ್ರೆ ನ್ಯೂಸ್ ಪೇಪರ್ ಒಂದಿರುತ್ತಲ್ಲ, ಆ ಪೇಪರಲ್ಲಿ ಸುತ್ತಿ ಮನೆ ಮುಂದೆ ಕಸದ ಗಾಡಿ ಬರುತ್ತೆ, ಆ ಗಾಡಿ ಒಳಗೆ ಹಾಕ್ಬೇಕು. ಹಂಗೆ ಹಾಕಬಾರ್ದು ಯಾವತ್ತು. ಮತ್ತು ಪ್ಲಾಸ್ಟಿಕ್ ಚೀಲದಲ್ಲಿ ಮಾತ್ರ ದಯವಿಟ್ಟು ಹಾಕ್ಬೇಡಿ. ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕಿದ್ರೆ ಅದು ಕೊಳಿಯಲ್ಲ, ಮಳೆ ನೀರು ಬೀಳಲ್ಲ, ಚರಂಡಿಯಲ್ಲಿ ಬಿಟ್ಟರು ಕೂಡ ಕೊಳಿಯಲ್ಲ. ಅದೇನಾಗುತ್ತೆ, ಹಂಗಂಗೆ ಉಳ್ಕೊಂಡ್ಬಿಡುತ್ತೆ. ಅದನ್ನ ಪೇಪರಲ್ಲಿ ಸುತ್ತಿ ಹಾಕಿದ್ರೆ ಮಳೆ ಬಂದಾಗ ಮಣ್ಣಲ್ಲಿ ಮಣ್ಣಾಗಿ ಹೋಗ್ಬಿಡುತ್ತೆ. ಪ್ಲಾಸ್ಟಿಕ್ ಚೀಲದಲ್ಲಿ ಇತ್ತಂದ್ರೆ ಅದು ಏನೂ ಆಗಲ್ಲ. ಹಂಗಾಗಿ ಆ ರೀತಿ ಮಾಡ್ರಿ. ನಿಮ್ಮ ಮನಸ್ಸಿಗೆ ನಮ್ಗೇನೋ ಕಷ್ಟ ಆಗುತ್ತೆ ಅಂತಂದ್ರೆ ಮನ್ಯಾಗ ಯಾರೋ ಬೈತಾರ, ನೀವೇನ್ ಮಾಡ್ಬೇಕು, ಶಾಂತ ರೀತಿಯಿಂದ ಇದ್ದು ಬಿಡ್ಬೇಕು. ಸಿಟ್ಟು ಬರ್ತಿರುತ್ತೆ ನಿಮ್ಗೆ, ಸಿಟ್ಟು ಬಂದತ್ತೆ ಅಂತ ಅದನ್ನ ಇನ್ನೊಬ್ಬರ ಮೇಲೆ ತೋರಿಸಿದ್ರೆ ಸಿಟ್ಟು ಕಡಿಮೆ ಆಗಲ್ಲ, ಹೌದಾ? ಅದು ಮತ್ತೆ ಇನ್ನೊಂದ್ ಸ್ವಲ್ಪ ನೋವಾಗುತ್ತೆ ಅವ್ರಿಗೆ, ಅಪ್ಪ ಅಮ್ಮಗ್ ನೋವಾಗುತ್ತೆ, ಅಣ್ಣಗ್ ನೋವಾಗುತ್ತೆ, ಅಕ್ಕಗ್ ನೋವಾಗುತ್ತೆ. ಅದು ಬೇಡಪ್ಪ, ನಾವು ಶಾಂತಿ ರೀತಿಯಿಂದ ಇದ್ಬಿಡ್ಬೇಕು. ಸಿಟ್ಟು ಬಂತ 1 2 3 4 5 ಅಂತ ಹೇಳಿ ನಂಬರ್ ಎಣಿಸ್ಕೊಂತ ಹೋದ್ವಿ ಅಂದ್ರೆ ಸಿಟ್ಟು ಕಡಿಮೆ ಆಗ್ತಾ ಹೋಗುತ್ತೆ, ಹೌದಾ? ಜೊತೆಗೆ ನಮ್ಮ ಈ ಮೀನಾ ತಂಡ ಯಾಕೆ ರಚನೆ ಮಾಡಿದ್ವಪ್ಪ ಶಾಲೆಯಲ್ಲಿ ಅಂತಂದ್ರೆ, ಹದಿಹರೆಯದ ಮಕ್ಕಳು, ನೀವು ಒಂದು ಹಂತಕ್ಕೆ ಬಂದ್ಮೇಲೆ ದೊಡ್ಡವರಾಗ್ತೀರಿ. ದೊಡ್ಡವರಾದಾಗ ಏನ್ ಮಾಡ್ಬಿಡ್ತಾರ, ಮನ್ಯಾಗ ಅಜ್ಜಿಯರ್ ಇರ್ತಾರೆ, ಅಮ್ಮ ಅಂದ್ರಿಗೆ ಗೊತ್ತಾಗುತ್ತೆ ಈಗಿನ ಕಾಲದವ್ರು ಇರ್ತಾರೆ, ಶಾಲೆ ಕಳಿಸ್ಬೇಕಂತ. ಅಜ್ಜಿಯರು ಇರ್ತಾರಲ್ಲ, ಅವ್ರೇನಂತಾರ, ಏ ಮಗಳು ಮೈನೇರ್ದಾಳಪ್ಪ, ಎಲ್ಲಿ ಕಳ್ಸಲ್ಲ ನಾವ್ ಹೊರಗ, ಮನ್ಯಾಗ ಇರು ಅಂತ ಶಾಲೆ ಬಿಡಿಸ್ಬಿಡ್ತಾರೆ. ಆಮೇಲೆ ಶೌಚಾಲಯದ ವ್ಯವಸ್ಥೆ ಇರಲ್ಲ ಶಾಲೆಗ, ಹೋಗ್ಬೇಡ್ರಿ ಅಂತ ಹೇಳ್ತಾರೆ. ಹಿಂಗೆಲ್ಲ ಇರ್ತಾವ. ಆದ್ರೆ ಅದನ್ನೆಲ್ಲದನ್ನು ಮಾಡಬಾರ್ದು, ಶಾಲೆಗೆ ಬರ್ಬೇಕು. ಈಗ ನಾವೆಲ್ಲ ಬರ್ತೀವಿಲ್ಲ, ಅದೇ ತರ ಹೆಣ್ಣು ಮಕ್ಕಳು ಎಷ್ಟೆಲ್ಲಾ ಸಾಧನೆಯನ್ನ ಮಾಡಿದ್ದಾರೆ. ಆದ್ರೆ ಎಲ್ಲಾ ದೈಹಿಕ ಪ್ರಕ್ರಿಯೆ ಜೊತೆ ಜೊತೆಗೇನೆ ನಾವು ಬದುಕಬೇಕು. ಮುಟ್ಟಾಗೋದು, ಬ್ಲೀಡಿಂಗ್ ಆಗೋದು, ಅದು ಎಲ್ಲದಕ್ಕೂ ಆಲ್ಟರ್ನೇಟಿವ್ ವ್ಯವಸ್ಥೆಗಳು ಬಂದಿದಾವ. ಅವುಗಳೆಲ್ಲದ್ರ ಜೊತೆಗೆ ನಾವು ಬದುಕಬೇಕು. ಮಾನಸಿಕವಾಗಿ ಏನೇ ಸಮಸ್ಯೆ ಇತ್ತಂದ್ರೂ ಕೂಡ ಅದನ್ನ ನಿವಾರಣೆ ಮಾಡ್ಕೋಬೇಕು, ಶಾಲೆಗೆ ಬರಬೇಕು ಅಂತದೆಲ್ಲ ನಿಮಗೆ ತಿಳಿಸ್ಬೇಕು ಅಂತಾನೆ ನಮಗೆ ಈ ಮೀನಾ ತಂಡ ಅಂತೇಳಿ ಪ್ರತಿ ಶಾಲೆಯಲ್ಲಿ ರಚನೆ ಆಗಿದಾವ. ಜೊತೆಗೆ ನೀವು ಅಥವಾ ನಿಮ್ಮ ಗೆಳತಿಯರಿಗೆ ಬಾಲ್ಯ ವಿವಾಹ ಮಾಡ್ತಾ ಇರ್ತಾರೆ. ಇನ್ನೂ 18 ವರ್ಷ ಆಗಿರಲ್ಲ. ಅಜ್ಜಿಯರ್ ಏನಂತಾರ, ಏ ನಮ್ಮ ಹುಡುಗಿ ಮೈ ನೆನೆದು ಒಂದ್ ವರ್ಷ ಆಯ್ತಪ್ಪ, ಬಡ ಮದ್ವಿ ಮಾಡ್ಬಿಡಣ, ದೊಡ್ಡಕ್ಕಾಗಿ ವರ್ಷ ಆಗೈತ್ರಿ, ಇನ್ನ ಮದ್ವಿ ಮಾಡಿಲ್ಲ ಅಂದ್ರೆ ಹೆಂಗ್ರಿ ಅಂತ ಕೇಳ್ತಿರ್ತಾರ. ನಾವೇನೋ ಹೇಳಕ್ ಹೋದ್ರೆ ಅವಾಗಿನ ಕಾಲಕ್ಕಿತ್ತು, ದೊಡ್ಡವರಾಗಿ ಒಂದ್ ವರ್ಷಕ್ಕೆ 2 ವರ್ಷಕ್ಕೆ ಮದ್ವಿ ಮಾಡೋಂಥ ಕಾಲ ಇತ್ತು. ಆದ್ರೆ ಈಗ ಹಂಗಲ್ಲ. ಅದು ಯಾವುದು ಮದುವೆ ಆಗೋ ಕಾಲಕ್ಕೆ ಆಗತ್ತೆ. ಆದ್ರೆ 18 ವರ್ಷಕ್ಕಿಂತ ಈಗ ಅದನ್ನ 21 ವರ್ಷ ಅಂತ ಬದಲಾವಣೆ ಮಾಡಿದ್ದಾರೆ. 18 ವರ್ಷಕ್ಕಿಂತ ಕೆಳಗಡೆ ಇರುವಂತ ಹೆಣ್ಣು ಹುಡುಗಿಯರು ಯಾರು ಮದುವೆ ಆಗಬಾರ್ದು. ಒಂದ್ ವೇಳೆ ನಿಮ್ ಮನೇಲಿ ಏನಾದ್ರೂ ಬಲವಂತ ಮಾಡಿದ್ರೆ ಅಥವಾ ನಿಮ್ ಪಕ್ಕದ ಮನೆ ನಿಮ್ ಫ್ರೆಂಡ್ಸಿಗೆ ಯಾರಿಗಾದ್ರೂ ಮದುವೆ ಮಾಡ್ತಾರೆ ಅಂತ ಗೊತ್ತಾದ್ರೆ ಅದನ್ನ ತಕ್ಷಣ ಬಂದು ನಮಗೆ ಹೇಳ್ಬೇಕು, ಅಥವಾ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕು, ಅಥವಾ ಮಕ್ಕಳ ಸಹಾಯವಾಣಿ ಐತಲ್ಲ 1098, ಆ ನಂಬರ್ಗೆ ಫೋನ್ ಮಾಡ್ಬೇಕು. ಫೋನ್ ಮಾಡಿ ಆ ಮದುವೆಯನ್ನ ತಡೆಗಟ್ಟಬೇಕು. ಅದ್ರ ನಂತರ ಏನ್ ಮಾಡ್ಬೇಕು, SSLC ನಂತರನೂ ಶಾಲೆ ಬಿಡ್ತಿರ್ತಾರ. ಅದನ್ನೆಲ್ಲ ಬಿಡ್ಲಾರ್ದಂಗೆ ನೀವು ಒಂದು ಗುರಿ ಮುಟ್ಟಬೇಕು. 21 ವರ್ಷ ಆಗತಕ್ಕನ, ನಾನು ಓದು ಮುಗ್ಸೋ ತಕ್ಕನ, ನಾನು ಒಂದು ನೌಕರಿ ಹಿಡಿಯೋ ತಕ್ಕನ ಮದುವೆ ಆಗಲ್ಲ ಅಂತ ಒಂದು ನಿರ್ಧಾರ ಮಾಡ್ಬೇಕು. ಮಾಡ್ತೀರಾ? ಸರಿ. ಅದ್ರ ಜೊತೆಗೆ ಈಗ ಒಂದು ವಯಸ್ಸಿಗೆ ಬಂದ ಮೇಲೆ ಸಮಾಜದಲ್ಲಿ ಬದುಕ್ತೀವಿ ನಾವು. ಎಲ್ಲಾ ಜನರ ನಡುವೆ ಬದುಕ್ತೀವಿ. ಒಳ್ಳೆಯವ್ರು ಇರ್ತಾರೆ, ಕೆಟ್ಟವ್ರು ಇರ್ತಾರೆ. ಅಲ್ಲಿ ಗುಡ್ ಟಚ್ ಬ್ಯಾಡ್ ಟಚ್ ಅಂತ ಇರುತ್ತೆ. ಗಂಡಸರು ಬಂದು ನಮ್ಮ ಜೊತೆಗೆ ವರ್ತನೆ ಮಾಡ್ಬೇಕಾದಾಗ ಒಳ್ಳೆ ರೀತಿಯಿಂದ ಏನಮ್ಮ ಯಾಕಮ್ಮ ಅಂತ ಮಾತಾಡಿದ್ರು, ಸರಿಯಾಗಿ ಅವ್ರು ನಮ್ಮ ಜೊತೆಗೆ ವರ್ತನೆಯನ್ನ ವಹಿಸಿದ್ರು ಅಂತಂದ್ರೆ ನಾವು ಕರೆಕ್ಟ್ ಆಗಿರ್ಬೇಕು. ಆದ್ರೆ ಅವ್ರು ಮುಟ್ಟಬೇಕಾದ್ರೆ ಹಿಂಗ ಕೆನ್ನೆ ಮುಟ್ಟೋದು, ತಲೆ ಮುಟ್ಟೋದು, ಆಮೇಲೆ ಎದೆ ಭಾಗದಲ್ಲೆಲ್ಲ ಮುಟ್ಟೋದು, ಇದೆಲ್ಲ ಮಾಡ್ತಾ ಇರ್ತಾರೆ. ಅದನ್ನ ಏನು ಮಾಡೋದಕ್ಕೆ ನಾವು ಅವಕಾಶವನ್ನ ಕೊಡಬಾರ್ದು. ಅದು ಬ್ಯಾಡ್ ಟಚ್ ಅಂತ. ಗುಡ್ ಟಚ್ ಅಂತಂದ್ರೆ ಶಬಾಷ್ ಅಂತೇಳಿ ಹಿಂಗ್ ಬೆನ್ನಿಗೆ ಬಡಿತಾ ಇರ್ತಾರೆ. ಒಂದು ಒಳ್ಳೆ ಕೆಲಸ ಮಾಡಿದಾಗ ನಮ್ಮ ಶಿಕ್ಷಕರು ಬೆನ್ನು ತಟ್ಟುವಂಥದ್ದು ಅವ್ರ ಕರ್ತವ್ಯ, ನಾವು ಮಾಡ್ತಾ ಇರ್ತೀವಿ. ಎಲ್ಲಾರು ಅದೇ ರೀತಿ ಇರಲ್ಲ, ಆದ್ರೆ ಸಮಾಜ ಎಲ್ಲಾ ರೀತಿನೂ ಇರುತ್ತೆ. ನಾವು ಅದನ್ನ ಯೋಚನೆ ಮಾಡ್ತೀವಿ. ಆ ರೀತಿ ಕೆಟ್ಟದಾಗಿ ನಮ್ಮ ಹತ್ರ ಯಾರಾದ್ರೂ ನಡ್ಕೊಂತಾರೆ ಅಂತ ಗೊತ್ತಾದ್ರೆ ನಾವು ಆ ಜಾಗ ಬಿಡ್ಬೇಕು, ಅಥವಾ ಇನ್ನೊಬ್ಬರ ಗಮನಕ್ಕೆ ತಗೊಂಬರ್ಬೇಕು. ಶಾಲೆಯಲ್ಲಿ ಟೀಚರ್ಸ್ ಇರ್ತೀವಿ, ಮನೆಯಲ್ಲಿ ಅಮ್ಮ ಇರ್ತಾಳ, ಅಮ್ಮ ನೋಡಮ್ಮ ಪಕ್ಕದ ಮನೆ ಹತ್ರ ಹಂಗ್ ಮಾಡ್ತಾನ ನನ್ಗೆ, ಅವ್ರು ನನ್ನನ್ನು ಸರಿಯಾದ ದೃಷ್ಟಿಯಲ್ಲಿ ನೋಡ್ತಾ ಇಲ್ಲ, ಇಂಥದನ್ನೆಲ್ಲ ನೀವು ಅವ್ರಿಗೆ ಹೇಳ್ಬೇಕು. ಅವಾಗ ಅಮ್ಮ ಅಂದ್ರು ಎಚ್ಚರಿಕೆ ಕೊಡ್ತಾರೆ, ನನ್ನ ಮಗಳ ತಂಟೆಗೆ ಬರ್ಬೇಡಪ್ಪ ನೀನು, ಅಥವಾ ನೀವೇ ಆದ್ರೂ ವಾರ್ನಿಂಗ್ ಕೊಟ್ಟು ಬರ್ಬೇಕು, ಯಾಕಪ್ಪ ಏನನ್ನತ್ತೆ, ಹುಷಾರ್ ನನ್ ಮೈ ಮುಟ್ಟಬೇಡ. ನೀವು ಆ ಧೈರ್ಯ ಕಲಿಬೇಕು.
ಧೈರ್ಯ ಬೇಕಲ್ಲ, ಧೈರ್ಯ ಇಲ್ಲದೆ ಇರಕ್ಕಾಗಲ್ಲ. ಯಾವಾಗ್ಲೂ ಅಮ್ಮ ಇರಲ್ಲ, ಯಾವಾಗ್ಲೂ ಟೀಚರ್ ಇರಲ್ಲ ಜೊತೆಗೆ. ನಮಗ್ ನಾವೇ. ಈಗ ನಾ ಬಂದಿನಪ್ಪ ಹೊರಗಡೆ ಅಂತಂದ್ರೆ ನನ್ನ ರಕ್ಷಣೆ ನಂದೇ ಜವಾಬ್ದಾರಿ, ಹೌದಲ್ಲ? ಹಂಗೇನಾದ್ರೂ ಬ್ಯಾಡ್ ಟಚ್ ಅಂತ ನಿಮ್ಗೆ ಅನಿಸ್ತು, ಕೆಟ್ಟ ದಾಗಿ ಮುಟ್ಟತಾರ ಅಂತ ನಿಮ್ಗೆ ಅನಿಸ್ತು ಅಂತಂದ್ರೆ ನೇರವಾಗಿ ಹೇಳ್ಬೇಕು, ಇದು ಸರಿಯಲ್ಲ, ನೀನ್ ಸರಿಯಾಗಿ ವರ್ತನೆ ಮಾಡು. ಅವ್ರು ಕೇಳಲಿಲ್ಲ ಅಂತಂದ್ರೆ ಒಂದು ಕಪಾಳಕ್ಕೆ ಬಿಟ್ಟಾದ್ರೂ ನೀವು ಜಾಗ ಸರ್ಕೋಬೇಕು. ಹಂಗಂತ ಪ್ರತಿ ಸಲನೂ ಹೊಡಿಯೋಕೆ ಹೋಗ್ಬಾರ್ದು. ನಾವು ಅಲ್ಲಿಂದ ಪಾರಾಗೋಕೆ ಯೋಚನೆ ಮಾಡ್ಬೇಕು. ನಮ್ಮ ಹತ್ರ ಶಕ್ತಿ ಐತಂದ್ರೆ ಹೋರಾಟ ಮಾಡ್ಬೇಕು, ಹೌದಾ? ಈ ರೀತಿ ಎಲ್ಲ ಇರುತ್ತೆ. ಹಂಗೆ ಶಾಲೆಯಿಂದ ಹೊರಗೆ ಹೋಗ್ಬಾರ್ದು. ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಸಮಾನ. ನಿಮ್ಮ ಮನೆಯಲ್ಲೆಲ್ಲ ನಿಮ್ಗೆ ಗೊತ್ತಿರುತ್ತೆ, ಗಂಡು ಹುಟ್ಟಬೇಕು ಅಂತ 6, 7, 8 ಎಷ್ಟು ಜನ ಹೆಣ್ಮಕ್ಳು ಹುಟ್ಟಿದ್ರು ಕೂಡ ಗಂಡು ಆಗತಕ್ಕನೇ ಪ್ರಯತ್ನ ಮಾಡ್ತಿರ್ತಾರೆ. ನಮ್ಮ ಶಾಲೆಯಲ್ಲೇ ಬಹಳ ಜನ ಉದಾಹರಣೆಗಳು ಇದಾವ, ಹೌದಲ್ಲಮ್ಮ? ನಿಮ್ಮ ಮನೇಲಿ ಐತಲ್ಲ ಅದು ಪರಿಸ್ಥಿತಿ. ನೀನ್ ಎಷ್ಟನೇ ಮಗಳು? ಏಳನೇದಕ್ಕಿ ನೀನು. ನಿಮ್ ತಮ್ಮ ಹುಟ್ಟಿದ್ನಾ? ಇಲ್ಲ. ಇನ್ನು ತಂಗಿನದಾಳಲ್ಲ ಇನ್ನು 7-8 ಜನ ಅವ್ರ ಹೆಣ್ಮಕ್ಳು. ಅಷ್ಟು ಜನ ಗಂಡು ಹುಟ್ಟಬೇಕು ಅಂತ ಹೇಳಿ, ಗಂಡು ಮನೆಯನ್ನ ಕಾಯ್ತಾನ, ನನಗೆ ಮುಂದೆ ದುಡ್ದಾಕ್ತಾನ, ನನಗೆ ಮುಪ್ಪಿನ ಕಾಲಕ್ಕೆ ವಯಸ್ಸಾದ್ಮೇಲೆ ನಾನು ಚೆನ್ನಾಗಿ ನೋಡ್ಕಂತಾನ ಅಂತೇಳಿ ಏನ್ ಮಾಡ್ತಾರ ಅಪ್ಪ ಅಮ್ಮ? ಬುದ್ಧಿ ಇಲ್ಲದೆ ಅಷ್ಟೊಂದು ಹೆಣ್ಣು ಮಕ್ಳು ಹುಟ್ಲಿ ಗಂಡು ಹುಟ್ಲಿ ಅಂತೇಳಿ ಪ್ರಯತ್ನ ಪಡ್ತಾ ಇರ್ತಾರ. ಹಂಗಲ್ಲ, ಹೆಣ್ಣು ಗಂಡು ಇಬ್ರು ಸಮಾನ, ಇಬ್ಬರನ್ನು ಸರಿಯಾಗಿ ನೋಡ್ಕೋಬೇಕು ಅಂತ ನೀವು ನಿಮ್ ತಂದೆಯವರಿಗೆ ತಿಳುವಳಿಕೆ ಹೇಳಬೇಕು. ನಿಮ್ಮನ್ನಾದ್ರೆ ಮನೇಲಿ ಕೆಲಸ ಮಾಡಕ್ ಹಚ್ತಾರೆ, ಗಂಡು ಹುಡುಗರನ್ನಾದ್ರೆ ಹೊರಗೆ ಆಟ ಆಡಕ್ ಕಳಿಸ್ತಾರೆ. ಇದೆಲ್ಲ ಮನ್ಯಾಗ ಅನುಭವ ಆಗೈತಾ? ಮಾಡ್ತಾರ ನಿಮ್ ಮನ್ಯಾಗ? ಮಾಡ್ಯಾರಲ್ಲ? ಅದಕ್ಕೆ ಹೇಳ್ಬೇಕು, ನಾನು ಆಟ ಆಡಿ ಬರ್ತೇನೆ, ಆಟ ಆಡಿ ಬಂದ್ಮೇಲೆ ಕೆಲಸ ಮಾಡ್ತೇನೆ, ಆತನು ಆಟ ಆಡಿ ಬರ್ಲಿ, ಆತನು ಮನೆಗೆ ಕೆಲಸ ಮಾಡ್ಲಿ. ಹಿಂಗೆ ನಾವು ಹಂಚಿಕೊಂಡು ಕೆಲಸ ಮಾಡ್ಬೇಕು. ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಸಮಾನ ಅನ್ನುವಂಥ ಭಾವನೆ ಇರಬೇಕು. ಈ ಒಂದು ಉದ್ದೇಶಕ್ಕೆ ಮೀನಾ ತಂಡವನ್ನ ರಚನೆ ಮಾಡೈತೆ. ಅದರಡಿಯಲ್ಲಿ ನೀವು ಪ್ರತಿನಿತ್ಯ ಶಾಲೆಗೆ ಬರಬೇಕು, ಹೆಚ್ಚು ಹೆಚ್ಚು ಓದಬೇಕು ಅನ್ನೋ ಗುರಿ ಇಟ್ಕೊಳ್ರಿ.
ಏನು ಅಜ್ಜಿ ಮಾಡಿದ್ಲೇನ?
ಓದಿ ಒಂದು ಗುರಿ ಮುಟ್ಟಬೇಕು ಅನ್ನೋಂಥ ಗುರಿ ನಿಮ್ಮಲ್ಲಿ ಇರಬೇಕು. ಅರ್ಥ ಆಯ್ತಾ? ಕ್ಯಾ ಕರ್ನಾ ಚಾಹಿಯೆ? पढ़ना चाहिए तब वो पास में पास होने के लिए हमें क्या करना चाहिए? ಮೊದಲನೇ ಪದ್ಯ, ಮೊದಲನೇ ಪ್ರಶ್ನೆ, इम्तिहान में पास होने के लिए हमें क्या करना चाहिए?
ಹೇಳ ಸಾಗರ.
ನಿನಗ ಅಂಕ ಬೇಕಾದ್ರೆ ಹೇಳು, ಇಲ್ಲ ಅಂದ್ರೆ ಮುಚ್ಚ ಕುಂದ್ರು ಗುಂಡಮ್ಮ.
ಬಂದಂಗೆ ಹೇಳು. ಹೇಳ್ಬೇಕು.
ಪದ್ಯ ಬೇಕಿಲ್ಲ ನಿಂಗೆ, ಉತ್ತರ ಅಷ್ಟೇ ಬೇಕು. ಒಂದೇ पास.
ಏ, ನೀನ್ ಹೇಳಿದ್ರೆ ಬೇರೆ ಬರ್ತಾನೆ ಎದ್ದಳು.
इम्तिहान में पास होने के लिए हमें क्या करना चाहिए?
इम्तिहान में पास होने के लिए मेहनत से डरना नहीं चाहिए है।
तब इम्तिहान में पास होने के लिए हमें क्या करना चाहिए?
इम्तिहान में पास होने के लिए हमें खूब पढ़ना चाहिए।
खूब लड़ना चाहिए, खूब पढ़ना चाहिए। करेक्ट। पास पास 5 ಅಂಕಗಳು. ಮೂರನೇ ತಂಡದವರಿಗೆ ನೇರವಾದ ಪ್ರಶ್ನೆ.
सही पढ़ता।
पढ़ना है जी पढ़ना है पद्य का कवि के नाम क्या है?
ಚಂದ್ರಪಾಲ ಸುಮ್ಮ ಯಾದವ್.
ಕಾವ್ಯ ನಾಮ ಬೇಡ, ಅವ್ರದ್ದೇ. ಅದು ಡೈರೆಕ್ಟ್ ಮಯಾಂಕ್.
ಸರಿಯಾದ ಉತ್ತರ ಮೇಡಮ್. ನೇರವಾದ ಪ್ರಶ್ನೆ.
ಮಯಾಂಕ್. ನೇರವಾದ ಪ್ರಶ್ನೆ. ನೆಕ್ಸ್ಟ್, मेहनत पद का समान अर्थ वाले शब्द। मेहनत पद का शब्द का समान अर्थ वाले शब्द।
ಸಮಾನ ಪದ
मेहनत करने वालों की तो सदा मदद करते भगवान ಅಂತ ಪದ್ಯ ಸಾಲ ಐತೆ. ಮೆಹನತ್, ಮೆಹನತ್.
ಹೇಳ್ರಿ.
ಪರಿಶ್ರಮ, ಕಷ್ಟ.
ಡೈರೆಕ್ಟ್ ರೀ.
ಹಾ, ಡೈರೆಕ್ಟ್. ಮತ್ತೆ ಅದೇ ಬಂತ. ರಾಧಾ ಕಹಾ ಪಡ್ತಿ ಹೈ?
राधा सरकारी स्कूल में पढ़ती है।
ವೆರಿ ಗುಡ್. ರಾಧಾ ಸರ್ಕಾರಿ ಸ್ಕೂಲ್ ಮೇ ಪಡ್ತಿ ಹೈ. ಒಂದನೇ ತಂಡಕ್ಕೆ ನೇರ ಪ್ರಶ್ನೆ. ಈಗ ಎರಡನೇ ತಂಡ, ಬಡ ಪದಕ ವಿಲೋಮ ಶಬ್ದ.
छोटा।
ಛೋಟ. ರೈಟ್. ಎರಡನೇ ತಂಡ, ಎರಡನೇ ಪ್ರಶ್ನೆ. ನೇರ ಪ್ರಶ್ನೆ. ನೆಕ್ಸ್ಟ್, ಶ ಸೆ ಹೋನೆ ವಾಲೆ ಏಕ್ ಶಬ್ದ. ಶ ಸೆ.
ಚಮಚ್.
ಆರನೇ ಕ್ಲಾಸ್ ನೋಡಿ. ಅಧ್ಯಾಪಕ ಶಬ್ದ ಕಾ ಸ್ತ್ರೀಲಿಂಗ ರೂಪ.
अध्यापिका।
ಅಧ್ಯಾಪಿಕ. ರೈಟ್. ಧನ್ಯವಾದಗಳು. ಎರಡನೇ ಹಿಂದಿ ವಿಷಯದ ಎರಡೂ ತಂಡ.
ಅಲ್ರಿ ಮೇಡಮ್, ಹಿಂದಿ ವಿಷಯದಲ್ಲಿ ಮೊದಲನೇ ತಂಡ ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಂಡಿದೆ.
ಒಂದೇ.
ಓದುತ್ತಿರುವ ಕಥೆಯ ಪುಸ್ತಕದ ಹೆಸರು ಪುಷ್ಪರಾಣಿ. ಒಂದಾನೊಂದು ಕಾಲದಲ್ಲಿ ಜಂಬೂದ್ವೀಪವಿತ್ತು. ಅದರ ದಕ್ಷಿಣ ಭಾಗದಲ್ಲಿ ಸಹ್ಯಾದ್ರಿಯ ಕಾಡಿತ್ತು. ಆ ಕಾಡು ತುಂಬ ಆಳವಾಗಿ ಅಗಲವಾಗಿತ್ತು.
ಆಳವಾಗಿ ಅಗಲವಾಗಿತ್ತು.
ಸದಾ ತುಂಬಿ ಹರಿಯುವ ನದಿಗಳಿಂದ ಕೂಡಿತ್ತು. ಎತ್ತರವಾದ ಮತ್ತು ಯಾವಾಗಲೂ ಹಸಿರಾದ ಹುಲ್ಲು ಬೆಟ್ಟಗಳಿಂದ
ಹೇಳ ಬೇಸೋನಿ.
ಈ ಕಡೆ ಬಾ ಭೀಮೇಶ್, ಈ ಕಡೆ ಬಾ.
ಸುಂದರವಾಗಿತ್ತು. ಆ ಕಾಡಿನಲ್ಲಿ ತರುವಾರುಗಳಿಂದ ಅವುಗಳ ತಂಪು ನೆರಳಿನಲ್ಲಿ ಹಸಿರು ಹುಲ್ಲು ವಿಶಾಲವಾಗಿ ಬೆಳೆದಿತ್ತು.
ಓದ್ಬೇಕು, ಅಲ್ಲಿ ನೋಡ್ರಿ, ಓದ್ರಿ. ಸ್ವಲ್ಪ.
ಪುಸ್ತಕದ ಹೆಸರು ಕೃಷ್ಣ ಸುಧಾಮ. ಸಾಂದೀಪನಿ ಓರ್ವ ಮಹರ್ಷಿ. ಅವರು ಜನಗಳಿಂದ
ಹೌದು, ಒಂದು ಆಶ್ರಮದಲ್ಲಿ ವಾಸಿಸುತ್ತಿದ್ದರು. ಅನೇಕ ವಿದ್ಯಾರ್ಥಿಗಳು ಈ ಮಹರ್ಷಿಯ ಆಶ್ರಯದಲ್ಲಿ ಪ್ರತಿನಿತ್ಯ ಕಲಿಯುತ್ತಿದ್ದರು.
ಕಲಿಯುತ್ತಿದ್ದರು.
ವಿದ್ಯೆ ಕಲಿಯುತ್ತಿದ್ದರು. ಕೃಷ್ಣ ಮತ್ತು ಸುಧಾಮರು ಸಹ ಈ ಆಶ್ರಮದಲ್ಲಿ ವಿದ್ಯಾಭ್ಯಾಸ ಮಾಡಲು ಬಂದರು.
ಒಂದ್ ನಿಮಿಷ ನಡಿ.
ಕೃಷ್ಣ ಒಬ್ಬ ರಾಜನ ಮಗನಾದರೆ ಸುಧಾಮ ಒಬ್ಬ ಬಡ
ಈ ಕಡೆ ಬಾ.
ಟೀಚರ್, ಫೋನ್ ಬರಾಕುಂತೈತಿ ಟೀಚರ್.
ಬ್ರಾಹ್ಮಣನ ಮಗನಾಗಿದ್ದನು. ಆದರೂ ಅವರಿಬ್ಬರು ಒಂದೇ ಗುರುಕುಲದಲ್ಲಿದ್ದರು.
ಪಿ. ರಾಜರತ್ನಂ. ಸ್ವಾಗತ. ಅನಾದಿ ಕಾಲದಿಂದ ನಮ್ಮ ನಾಡು ನುಡಿ ಸಂಸ್ಕೃತಿ ಪರಂಪರೆಯನ್ನು ಕಟ್ಟಿ ಬೆಳೆಸಿದ ಮಹಾತ್ಮರು ಅಸಂಖ್ಯರು. ಇವರೆಲ್ಲ ಇಂದಿನ ಮುಂದಿನ ಪೀಳಿಗೆಗೆ ತಮ್ಮದೆಲ್ಲವನ್ನು ನೀಡಿದ ಮಹಾಚೇತನರು.
ನೀಡಿದ
ಇಂತಹ ಪುಣ್ಯ ಪುರುಷರ ಪರಿಚಯ ಮಕ್ಕಳಿಗೆ ಮಾಡಿಸುವ ಮಹತ್ಕಾರ್ಯ ಭಾರತ ಭಾರತದ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಪಯಣಿಸಿದ ಮಹಾಪುರುಷರ ಜೀವನ ಚರಿತ್ರೆಗಳು ಈ ಮಾಲಿಕೆಯಲ್ಲಿ 1970.
ವಿಡಿಯೋ ಬರುತ್ತೆ. 80ರ ಅವಧಿಯಲ್ಲಿ, 80ರ ಅವಧಿಯಲ್ಲಿ ಪ್ರಕಟಗೊಂಡಿವೆ.
ನಮ್ಮ
ಸ್ಟಾಪ್ ಮಾಡ ಟೀಚರ್.
ಕೇಳಿಸುತ್ತೆ ನನಗೆ ವಿಡಿಯೋದಾಗ. ಸ್ಟಾಪ್ ಮಾಡ್ಲೇನ್ರಿ ಟೀಚರ್ ಅಂದಿದ್ದು ಎಲ್ಲ ಕೇಳಿಸ್ತು ಬಿಡಿ.
ಪುಣ್ಯಭೂಮಿ ಭಾರತ. ಜಗತ್ತಿನಲ್ಲಿ ಯಾವುದಾದರೂ ಒಂದು ದೇಶವು
ಜೋರದು.
ಜಗತ್ತಿನಲ್ಲಿ ಯಾವುದಾದರೂ ಒಂದು ದೇಶವು ಪುಣ್ಯಭೂಮಿ ಎಂದು.
ಜೋರದಲ್ಲ. ಬಾ. ನೆಕ್ಸ್ಟ್ ಜಯಶ್ರೀ ಬಾ.
ಸ್ಟಾಪ್ ಮಾಡ ಟೀಚರ್.
ಸ್ಟಾಪ್. ನೀವು ಮಾಡಿದ್ದೆಲ್ಲ ಅಲ್ಲೇ ಹೋಗುತ್ತೆ. ನಾನು ಅದನ್ನೇ ಕೆಲಸ ಎಡಿಟ್ ಮಾಡ್ಕೊಂಡು ಕುಂದ್ರಬೇಕಾಗತ್ತ. ಸ್ಟಾಪ್ ಮಾಡ್ಲೇನ್ರಿ, ಸ್ಟಾಪ್ ಮಾಡ್ಲೇನ್ರಿ ಅಂತ. ಹಾಂ, ರಾಷ್ಟ್ರಕವಿ ಕುವೆಂಪು ಓದ್.
ರಾಷ್ಟ್ರಕವಿ ಕುವೆಂಪು.
ಸ್ಟಾಪ್ ಸ್ಟಾರ್ಟ್ ಆತಾ?
ಕುವೆಂಪು ನಮ್ಮ ರಾಷ್ಟ್ರಕವಿ. 1964ರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಅವರನ್ನು ರಾಷ್ಟ್ರಕವಿ ಅಂತ ಆಯ್ಕೆ ಮಾಡಿಕೊಂಡಿತು. ಹೀಗೆ ಆಯ್ಕೆ ಮಾಡಲು ಅವರು ಸಾಹಿತ್ಯದಲ್ಲಿ ಅತ್ಯುನ್ನತ ಸಾಧನೆ ಮಾಡಿರಬೇಕು. ಮುಖ್ಯವಾಗಿ ಅವರು ಕವಿಯಾಗಿರಬೇಕು. ನಮ್ಮ ಮೊದಲ ರಾಷ್ಟ್ರಕವಿ ಎಂ. ಗೋವಿಂದ ಪೈಗಳು. ಈಗಿನ ರಾಷ್ಟ್ರಕವಿಗಳು ಜಿ. ಎಸ್. ಶಿವರುದ್ರಪ್ಪನವರು.
ಇದನ್ನೇ ಹೇಳ್ಕೊಂಡು ಹೋಗು.
ಕುವೆಂಪು ಅವರಲ್ಲಿ ಹಲವು ವಿಶೇಷತೆಗಳನ್ನು ಅವರು ಕನ್ನಡ ಸಾಹಿತ್ಯಕ್ಕೆ ಮೊದಲ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟವರು.
ಸ್ಟಾಪ್ ಮಾಡು.
1900.
एक बात हमेशा याद रखना सहमिया, मंदिर, मस्जिद, पाठशाला बनाना, कभी भूल कर भी वृद्धाश्रम ना बनाना, ना बनाना। आज तू जिनको रुलाते हो वही माँ बाप है। इंसान होते हुए तुम्हारे लिए हाथी घोड़े बनते रहे, हाथी घोड़े बनते रहे। इसीलिए मैं कहती हूँ, मेरा कहना नहीं तो पछताएगा, मान मेरा कहना नहीं तो पछताएगा। मिट्टी का खिलौना मिट्टी में मिल जाएगा, मिट्टी का खिलौना मिट्टी में मिल जाएगा। मात पिता तेरे पुराण कभी का, बिन कपड़े बिन कोई न किसी का। मात पिता तेरे पुराण कभी का, बिन कपड़े बिन कोई न किसी का। एक दिन हंसा अकेला उड़ जाएगा, एक दिन हंसा अकेला उड़ जाएगा। मिट्टी का खिलौना मिट्टी में मिल जाएगा, मिट्टी का खिलौना मिट्टी में मिल जाएगा।
वो बस माँ ही है जिसका प्यार हमेशा के लिए कभी खत्म नहीं होता। इसलिए मैं कहती हूँ,
मान मेरा कहना नहीं तो पछताएगा, मान मेरा कहना नहीं तो पछताएगा। मिट्टी का खिलौना मिट्टी में मिल जाएगा, मिट्टी का खिलौना मिट्टी में मिल जाएगा। बेटा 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 क्या करता है, बेटा तेरा एक दिन पड़ोसी बन जाएगा। बेटा तेरा एक दिन पड़ोसी बन जाएगा। मिट्टी का खिलौना मिट्टी में मिल जाएगा। मिट्टी का खिलौना मिट्टी में मिल जाएगा। बेटी बेटी क्या करती है, बेटी बेटी क्या करती है, बेटी तेरी एक दिन जमाई ले जाएगा। बेटी तेरी एक दिन जमाई ले जाएगा। मिट्टी का खिलौना मिट्टी में मिल जाएगा। मिट्टी का खिलौना मिट्टी में मिल जाएगा। खुशियाँ तो बहुत है इस दुनिया में, हम ढूंढते हैं उसे महंगी दुकानों में, महंगी दुकानों में। वाह वाह, सुभान अल्लाह, क्या बात है। धन दौलत तेरे कोठी इनसे ममता धन दौलत तेरे कोठी इनसे ममता छोड़ दे। सब कुछ तेरा यहीं रह जाएगा। सब कुछ तेरा यहीं रह जाएगा। मिट्टी का खिलौना मिट्टी में मिल जाएगा। मिट्टी का खिलौना मिट्टी में मिल जाएगा। अच्छे इंसान सिर्फ अपने कर्मों से ही पहचाने जाते, क्योंकि बुरे लोग भी अच्छी बातें कह जाते हैं, कह जाते हैं। मनुष्य जन्म तूने पाया है बंदे, कर्म न कर तू जग में। मनुष्य जन्म तूने पाया है बंदे, कर्म न कर तू जग में। जैसा बीज बोया था वैसा फल पाएगा। जैसा बीज बोया था वैसा फल पाएगा। मिट्टी का खिलौना मिट्टी में मिल जाएगा। मिट्टी का खिलौना मिट्टी में मिल जाएगा। खुशियाँ तो हमेशा चंदन की तरह होती है, दूसरों के माथे पर लगाए तो अपनी भी उंगलियां महक जाती है, महक जाती है, इसीलिए मैं कहती हूँ।
मान मेरा कहना, नहीं तो पछताएगा। मान मेरा कहना, नहीं तो पछताएगा। मिट्टी का खिलौना मिट्टी में मिल जाएगा। मिट्टी का खिलौना मिट्टी में मिल जाएगा। मिट्टी का खिलौना मिट्टी में मिल जाएगा। शुक्रिया।